ಮಲಪ್ರಭಾ ನದಿಯ ಹಳೆಯ ಸೇತುವೆ ಮುಳುಗಡೆ. ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಮುನವಳ್ಳಿ ನವಿಲು ತೀರ್ಥ ಮಲಪ್ರಭಾ ಅಣೆಕಟ್ಟಿಗೆ ಖಾನಾಪುರ ಭಾಗದಲ್ಲಿ ಹೆಚ್ಚಾದ ಮಳೆಯಿಂದ ಒಳಹರಿವು ಹೆಚ್ಚುತ್ತಿರುವುದರಿಂದ ಅಣೆಕಟ್ಟಿನ ಸುರಕ್ಷತೆಗಾಗಿ ಅಣೆಕಟ್ಟಿನಲ್ಲಿರುವ ನೀರನ್ನು ಮಲಪ್ರಭಾ ನದಿಗೆ ಮತ್ತೆ ಹರಿಬಿಡಲಾಗಿದೆ. ನದಿ ಪಾತ್ರದಲ್ಲಿರುವ ಸಾರ್ವಜನಿಕರೇ ಎಚ್ಚರ, ಎಚ್ಚರ, ಎಚ್ಚರ. ರಾಮದುರ್ಗ ಹಳೆ ಸೇತುವೆ ಮುಳುಗಡೆಯಾಗಿ ಸುರೇಬಾನ್ ಸಂಪರ್ಕ ಬಂದಾಗಿದೆ. ಮತ್ತೆ ಪ್ರವಾಹ ಭೀತಿ ಎದುರಿಸುತ್ತಿರುವ ನದಿ ಪಾತ್ರದ ಜನರು. 2019ರಲ್ಲಿ ಭೀಕರ ಪ್ರವಾಹ ಎದುರಾಗಿತ್ತು. ನದಿ ದಡದಲ್ಲಿರುವ ಹೊಲ ಗದ್ದೆಗಳಿಗೆ ನೀರು ನುಗ್ಗಿ ಅಪಾರ ಪ್ರಮಾಣದ ಬೆಳೆ ನಾಶವಾಗಿದೆ. ಮಲಪ್ರಭಾ ಅಣೆಕಟ್ಟಿನ ಮೇಲ್ಭಾಗದ ಜಲಾನಯನ ಪ್ರದೇಶದಲ್ಲಿ ಭಾರೀ ಮಳೆಯಾಗುತ್ತಿರುವುದನ್ನು ಪರಿಗಣಿಸಿ ಅಣೆಕಟ್ಟಿನ ಮಟ್ಟವು 2079.50 ಅಡಿಗಳಿಗೆ ಪೂರ್ಣ ಮಟ್ಟಕ್ಕೆ ವಿರುದ್ಧವಾಗಿ 2075.85 ಅಡಿಗಳಿಗೆ ತಲುಪಿದೆ. ಮಲಪ್ರಭಾ ಅಣೆಕಟ್ಟಿಗೆ ಪ್ರಸ್ತುತ ಒಳಹರಿವು ಹೆಚ್ಚಾಗಿರುವುದರಿಂದ ಅಣೆಕಟ್ಟಿನ ಮಟ್ಟವನ್ನು ಕಾಯ್ದುಕೊಳ್ಳಲು ಮಲಪ್ರಭಾ ನದಿಗೆ ನೀರು ಬಿಡುಗಡೆಯನ್ನು ಹೆಚ್ಚಿಸಲಾಗುವುದು. ಮುಂಜಾಗ್ರತಾ ಕ್ರಮವಾಗಿ ಇಂದು 300ರಿಂದ 1500 ಕ್ಯೂಸೆಕ್ ನೀರು ಕ್ರಮೇಣ ಹೆಚ್ಚು ಮಾಡಲಾಗಿದೆ. ಮಲಪ್ರಭಾ ಜಲಾಶಯ ನದಿ ದಡದಲ್ಲಿ ಇದ್ದವರು ಜಾಗೃತರಾಗಿ ಎಚ್ಚರ. ವರದಿ ಅಫ್ತಾಬ್ ಸರ್ಮುಲ್ಲಾ, ರಾಮ್.